ದಿನವು ಚೈತ್ರ ಮೇಳವೇ ಅಂದು ನಿನ್ನ ಬಾಳವೇ, ಗಗನ ನಾನೇ ಭುವನ ನಾನೇ ಬಿಡಿಸಲಾರದನಬಂಧ. ಈ ಪ್ರೇಮ
ಪ್ರೇಮ ವೀಣೆ ಮೀಟಿದ ಹಾಡಗಂಗೆಯು, ವೇದನಾದ ತುಂಬಿದ ಪ್ರೇಮ ಜೀವವು. ಜೋಡಿಯಾಗಿ ಹಾಡಿದೆ ರಾಗ ಕೇಳದೆ, ಭಾಷೆ ನೀಡಿದ ಮಾತು ಬಾರದೆ. ಅಂತರಂಗವೇ ಮುಗ್ಧವಾಗಿದೆ, ನಿನ್ನ ಪ್ರೀತಿಯ ದಾಹವಾಗಿದೆ. ಒಲವೇ ನಿನ್ನ ಒಲವ ನಗುವ ಆಸೆ.
ಈಗ್ಲ
ಆಶಾ, ನಾನು ಬೆಳಗಾವಿಗೆ ಹೋಗಿ ಬರುತ್ತೇನೆ.
ಇಲ್ಲಿ ಬರ್ರಿ, ಆಮೇಲೆ ಹೋಗ್ತೇನೆ.
ಸಾಕು, ಮತ್ತೆ ಬಂದ ಮೇಲೆ ಮತ್ತೆ ಹಾಡೋಣ.
ಬಾಯ್ ಬಾಯ್.
ಸರ್, ಯಾರಿದ್ದೀರಾ ಮನೆಯಲ್ಲಿ?
ಯಾರು? ಓಹೋ, ನೀವಾ ಮ್ಯಾನೇಜರ್ ಚಂದ್ರು?
ಹೌದು ಆಶಾರಾಣಿ ಅವರೇ, ಜಮೀನ್ದಾರರು ಮನೆಯಲ್ಲಿಲ್ಲವೇ?
ಇಲ್ಲ, ಅವರು ಈಗ ತಾನೇ ಬೆಳಗಾವಿಗೆ ಹೋಗಿದ್ದರು. ಬರೋದಕ್ಕೆ ಒಂದ್ ವಾರ ತಡ ಆಗುತ್ತದೆ ಅಂತ ಹೇಳಿ ಹೋಗಿದ್ದಾರೆ.
ಒಂದ್ ವಾರನ? ಛೇ, ಅಲ್ಲಿವರೆಗೆ ತಾವೊಬ್ಬರೇ ಈ ಸಿರಿಮಹಲಿನಲ್ಲಿ ಕಾಲ ಕಳೆಯೋದು ಕಷ್ಟ ಅನ್ಸೋದಿಲ್ಲವೇ?
ಚಂದ್ರು, ನನಗೆ ಆ ಥರ ಕಷ್ಟ ಆಗುತ್ತದೆ ನೋಡಿ. ಇಲ್ಲಿ ಕೆಲಸ ಮಾಡೋದಕ್ಕೆ ಆಳಿದ್ದಾರೆ, ನನಗೆ ಬೇಸರವಾದಾಗ ಓಡಾಡೋದಕ್ಕೆ ಕಾರಿದೆ. ಅಂದ ಮೇಲೆ ಈ ಸಿರಿ ಸಂಪತ್ತಿನಲ್ಲಿ ನನಗೆ ಏನ್ ಕಡಿಮೆ ಆಗಿದೆ ಹೇಳಿ?
ತಪ್ಪು ತಿಳಿಯಬೇಡಿ. ಒಬ್ಬಳು ರಾಣಿಯ ಜೊತೆಗೆ ಒಬ್ಬ ರಾಜನಿದ್ದರೆ ಮಾತ್ರ ಆ ಸುಖ, ಸಂತೋಷ, ನೆಮ್ಮದಿ ದೊರೆಯುವುದು. ಈ ನಿಮ್ಮ ಮುಗ್ಧ ಸ್ವಭಾವವನ್ನು ಕಂಡು ನನ್ನ ಮನಸ್ಸು ಮರಮರನೆ ಮರುಗುತ್ತಿದೆ.
ಅಂದ್ರೆ ತಮ್ಮ ಮಾತಿನ ಅರ್ಥ ನನಗೊಂದು ತಿಳಿತಾ ಇಲ್ಲ.
ಈಗ ಅರ್ಥವಾದರೂ ಪ್ರಯೋಜನವಿಲ್ಲ. ಸಮಯ ಸರಿದು ಬಹುದೂರ ಸಾಗಿದೆ. ನೀವು ದುಡುಕಿ ನಿಮ್ಮ ಬಾಳನ್ನು ಸಹ ಹಾಳು ಮಾಡಿಕೊಂಡಿರುವಿರಿ. ಈ ನಿಮ್ಮ ಮುಗ್ಧ ಸ್ವಭಾವಕ್ಕೆ ಸವತಿಯ ಸ್ಥಾನದಲ್ಲಿರುವ ಆ ಲತಾ ತಮಗೆ ಅನ್ಯಾಯ ಎಸಗಬಾರದಾಗಿತ್ತು.
ಮ್ಯಾನೇಜರ್, ಏನು ಮಾತನಾಡ್ತಿದ್ದಾರಾ ನೀವು? ಆ ಲತಾ ನನಗೆ ಅನ್ಯಾಯ ಮಾಡಿದ್ದಾಳೆ, ಮೋಸ ಮಾಡಿದ್ಲ?
ಬರೀ ಅನ್ಯಾಯವಲ್ಲ, ತನ್ನ ಬುದ್ಧಿವಂತಿಕೆಯ ಬತ್ತಳಿಕೆಯ ಕ್ರೂರಂಬಿಗೆ ತಮ್ಮನ್ನು ಆಹುತಿಯನ್ನಾಗಿ ನೀಡಿ ತಮಗೆ ವಂಚನೆಗೈದು ತಾನು ಸುಖದಿಂದ ತೇಲಾಡುತ್ತಿರುವ ಚತುರಮತಿ ಅವಳು. ಬಾಲ್ಯದ ಗೆಳತಿ ಎಂಬ ಅಭಿಮಾನವಾದರೂ ಬೇಡವೇ? ಅದು ಹೋಗಲಿ, ಗುರುವಿನ ಮಗಳೆಂಬ ಮಮತೆಯಾದರೂ ಬೇಡವೇ? ಛ, ಎಂಥ ದ್ರೋಹಿ ಆ ಹೆಣ್ಣು!
ನೋಡಿ, ತಮ್ಮ ಮಾತಿನ ಅರ್ಥ ನನ್ಗೆ ಯಾವುದು ತಿಳಿತಾ ಇಲ್ಲ. ಅದೇನಂತ ಸರಿಯಾಗಿ ಬಿಡಿಸಿ ಹೇಳಿ.
ಇದ್ದ ವಿಷಯ ಹೇಳಿ ನಿಮ್ಮೆದುರು ನಾಳೆ ನಾನು ನೌಕರಿ ಕಳೆದುಕೊಳ್ಳಬೇಕಾದದ್ದು. ಒಟ್ಟಾರೆ ದೇವರು ನಿಮಗೆ ಅನ್ಯಾಯವೆಸಗಿದ್ದಾನೆ. ಕದ್ದ ಕಾಮದಾಟ ಆಡವರ ಕತೆ. ತಮ್ಮ ಮನವನ್ನೇಕೆ ಹದಗೆಡಿಸೋದು? ನಾನಿನ್ನು ಬರುತ್ತೇನೆ.
ನಿಂತ್ಕೊಳ್ಳಿ. ಇದ್ದ ವಿಷಯವನ್ನು ನೇರವಾಗಿ ಹೇಳದೆ ಹೋಗಿದ್ರೆ ನಿಮಗೇನ ನಾನೇ ಆಗಿದೆ.
ಛೇ, ನಾನೇನೋ ಹೇಳುತ್ತೇನೆ, ನಾಳೆ ನಿಮ್ಮ ಪತಿ ದಯಾನಂದನಿಂದ ನನಗೆ ತೊಂದರೆ ಆದರೆ?
ನೋಡಿ, ನಿಮಗೆ ಯಾರಿಂದನೂ ತೊಂದರೆ ಆಗದಂತೆ ನಾನು ನೋಡಿಕೊಳ್ಳುತ್ತೇನೆ. ನಿಮಗೆ ಪ್ರಾಮಿಸ್ ಕೂಡ ಮಾಡ್ತೇನೆ.
ಕೈ ಮೇಲೆ ಕೈ ಹಾಕಿದವರೆಂದು ಕೈ ಬಿಡಲಾರ ಈ ಚಂದ್ರಕಾಂತ. ಇಂದು ತಮ್ಮ ಮೇಲೆ ಅಪಾರವಾದ ಅಭಿಮಾನ ವಿಶ್ವಾಸ ಹುಟ್ಟಿದ್ದು. ನೋಡಿ ಆಶಾರಾಣಿಯವರೇ, ನಿಮ್ಮ ಪ್ರೀತಿಯ ಗೆಳತಿ ಲತಾ, ನಿಮ್ಮ ಪತಿ ದಯಾನಂದ ಕಾಲೇಜ್ ಕಲಿಯುವಾಗಲೇ ಪರಸ್ಪರ ಪ್ರೇಮಿಗಳು. ಸುಮಾರು 2-3 ವರ್ಷಗಳಿಂದ ಅವರ ಸರಸ ಸಲ್ಲಾಪ ನಿರಂತರವಾಗಿ ಸಾಗಿತ್ತು. ನಿಮ್ಮ ತಂದೆಯ ಕೊಟ್ಟ ಮಾತನ್ನು ನಡೆಸಿಕೊಡುವುದಕ್ಕಾಗಿ ಆ ದಯಾನಂದ ಸತಿಯ ಸ್ಥಾನದಲ್ಲಿ ನಿಮ್ಮನ್ನು ಕುಂದ್ರಿಸಿ ತಾನು ಮನಬಂದಂತೆ ಚೆಲ್ಲಾಟ ಆಡುತ್ತಿದ್ದಾಳೆ ಆ ದ್ರೋಹಿ ಲತಾ. ಹೆಸರಿಗೆ ಮಾತ್ರ ನೀವು ಹೆಂಡತಿ, ಸುಖವೇನೆಂಬುದಿದ್ದರೂ ಅವಳ ಪಾಲಿಗೆ ಮೀಸಲು.
ನೋಡಿ, ಈ ಮಾತು ಸತ್ಯವೇ?
ಸುಳ್ಳು ಹೇಳಿ ನಾನೇನು ಸಾಧಿಸಬೇಕಾಗಿದೆ? ಪಾಪ ಯೌವನ ಸಿರಿಯಿಂದ ತುಂಬಿ ತುಳುಕುತ್ತಿರುವ ತರುಣಿ ನೀವು ಮನೆಯಲ್ಲೇ ಇರುವಾಗಲೇ ಅವರನ್ನೇ ಚಕ್ಕಂದ ಆಡಲು ಬೆಳಗಾವಿಗೆ ಹೋಗಿದ್ದಾನಲ್ಲ, ಆ ರಸಿಕನಾದ ನಿಮ್ಮ ಪತಿ ಅವನೆಂತ ಮೂರ್ಖನೇನಬೇಕು ನಾ ತಿಳಿದಾಗಿದೆ.
ನೋಡಿ, ಆದ್ರೂ ನನಗೆ ಒಳ್ಳೆ ಸುದ್ದಿಯನ್ನು ತಿಳಿಸಿ ತುಂಬಾ ಉಪಕಾರ ಮಾಡಿದ್ದೀರ. ನೋಡಿ, ಅವರೇ ತಮ್ಮ ಮನ ಬಂದಂತೆ ರತಿ ಸುಖ ಪಡೆಯುತ್ತಿರುವಾಗ ನಾನು ಕೂಡ ನನ್ನ ಮನಸ್ಸಿಗೆ ಬಂದವರ ಜೊತೆ ಸುಖ ಪಡುವುದರಲ್ಲಿ ತಪ್ಪೇನಿದೆ ಹೇಳಿ?
ಚೇಚೆ, ದುಡುಕಬೇಡಿ. ಆವೇಶದಲ್ಲಿ ಅಪಚಾರಕ್ಕೆ ಅವಕಾಶ ನೀಡಿ ಅಪಕೀರ್ತಿಗೆ ಗುರಿಯಾಗೋದು ಒಳ್ಳೇದಲ್ಲ ಅಂತ ನನ್ನ ಮಾತು.
ನೋಡು, ನಾನೇನು ಅವರ ಹಾಗೆ ಮೋಸ ಮಾಡ್ತಿಲ್ಲ. ಅವರ ಸುಖಕ್ಕೋಸ್ಕರ ತಾಳಿ ಕಟ್ಟಿದ ಹೆಂಡತಿಯನ್ನ ಬಿಟ್ಟು ಮತ್ತೊಬ್ಬರ ಜೊತೆ ಸುಖ ಪಡೆಯುತ್ತಿರುವಾಗ ನಾನು ಕೂಡ ಇನ್ನೊಬ್ಬರ ಜೊತೆ ಸುಖ ಪಡೋದೇ ನನ್ನ ನಿರ್ಧಾರವಾಗಿದೆ.
ಅಸಂಬದ್ಧವೇನೂ ಅಲ್ಲ. ಈ ಹಾಳಾದ ಸಮಾಜ ನಾಳೆ ನಿಮಗೆ ಹಾದರಿ ಅನ್ನುತ್ತದೆ.
ಅನ್ನದೇನು ಮಾಡುತ್ತೆ ಈ ಹಾಳು ಸಮಾಜ? ಗಂಡು ಕಾಲು ಜಾರಿದ್ದೆ ನಿಜವಾದ್ರೆ ಅವರಿಗೆ ಶೀಲವಂತ ಅನ್ನೋ ಪಟ್ಟ ಕಟ್ಟುತ್ತದೆ. ಅದೇ ಒಂದು ಹೆಣ್ಣು ಒಂದು ಕ್ಷಣ ಕಾಲು ಜಾರಿದ್ರೆ ಸಾಕು, ಇಲ್ಲ ಸಲ್ಲದ ಪಟ್ಟ ಕಟ್ಟೆ ಸುಳ್ಳು ಎನ್ನುತ್ತದೆ ಈ ಸಮಾಜ. ಅಂತದ್ರಲ್ಲಿ ಜನರ ಮಾತುಗಳಿಗೆ ನಾನು ಕಿವಿಕೊಡುವುದಿಲ್ಲ. ನೀವು ನನ್ನ ಜೊತೆ ಇದ್ದರೆ ಅಷ್ಟೇ ಸಾಕು ನನಗೆ.
ತಮ್ಮ ಮಾತು ನನಗೆ ಅರ್ಥವಾಯಿತು. ನೋಡಿ ಆಶಾರಾಣಿಯವರೇ, ನಾನಿನ್ನು ಮದುವೆಯಾಗದ ನವಯುವಕ.
ಅದಕ್ಕೋಸ್ಕರ ತಾನೇ ನಾನು ನಿಮ್ಮನ್ನು ಬಯಸಿ ಬಂದಿದ್ದು. ನೀವು ನನ್ನ ಜೊತೆ ಇದ್ರೆ, ನನ್ನ ಮಾತಿಗೆ ಒಪ್ಪಿಕೊಂಡ್ರೆ ಈ ಅಂತಸ್ತು ಮಹಲಿನಲ್ಲಿ ನಿಮಗೂ ಅರ್ಧ ಪಾಲು ಕೊಡಿಸ್ತೇನೆ.
ದೇವಿ ಪ್ರತ್ಯಕ್ಷವಾಗಿ ವರ ಕೊಡಲು ಸಿದ್ಧಳಾಗಿರುವಾಗ ಭಕ್ತನಾದ ಈ ಚಂದ್ರಕಾಂತ ತಿರಸ್ಕರಿಸುವನೆ? ಇಂದಿನಿಂದ ನಾನು ನಿಮ್ಮವನು.
ಹೌದು, ನೀ ಆಷಾಢ ಬೆಳಗ್ಗೆ ಬೆಳದಿಂಗಳಾಗಿ ಬಂದ ರಾಜ ನೀವು.
ಹಾಗಾದರೆ ನಾನೀಗ
ನನ್ನನ್ನು ಪ್ರೇಯಸಿ, ಊರ್ವಶಿ ಅಂತ ನನ್ನನ್ನು ತಬ್ಬಿಕೊಳ್ಳಿ ರಾಜ.
ಆಶಾ, ಯಾರು ಹಿಂಗಲ್ಲ ಹಂಗಿಲ್ಲದೆ ಆಕಾಶ ಚುಂಬಿಸುವ ಪ್ರೇಮದ ಹಕ್ಕಿಗಳಾಗಿ ಹಾರಾಡೋಣ.
ಹಾಗೆ ಬನ್ನಿ ರಾಜ.
ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ. ನನಗಾಗಿ ಆ ದೈವ ನೀನು ಬರೆದನಲ್ಲೆ ನಲ್ಲೆ, ನನಗಾಗಿ ಆ ದೈವ ನೀನು ಬರೆದನಲ್ಲೆ ನಲ್ಲೆ. ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ, ಈ ಜೀವ ನಿನಗಾಗಿ, ಈ ಹೃದಯ ನಿನಗಾಗಿ. Man is propose, but God is dispropose. ಕವಿ ಕಾಳಿದಾಸನ ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ, ಓ ನನ್ನ ಶಾಕುಂತಲೆ.
But God is dispropose. ಕರಿಕಾಳಿ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ, ಓ ನನ್ನ ಶಕುಂತಲೆ. ಆಹಾ.